Hi friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡಿ ನೋಡಿ. ಸೊ ಫ್ರೆಂಡ್ಸ್, ಎಷ್ಟು ಗಂಟೆ ಅಂದರೆ ಟೈಮಿಂಗ್ 6 ಗಂಟೆ ಆಗಿರ್ಬೋದು. ಇವಾಗ ಎದ್ಬಿಟ್ಟು ನಾನು ಟೆರೆಸ್ ಮೇಲೆ ನಡೆದೀನಿ. ಯಾಕಂದರೆ ನಿನ್ನೆ ನೈಟ್ ನಿನ್ನೆ ಹಾಕಿರೋ ಬಟ್ಟೆ ಇತ್ತು. ಎಲ್ಲರಿಗೆ ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಇವಾಗ ನಾ ಟೆರೆಸ್ ಮೇಲೆ ನಿನ್ನೆ ನೈಟ್ ಹಾಕಿರೋ ಬಟ್ಟೆ ಇವಾಗ ಮಾರ್ನಿಂಗ್ ಎದ್ದು ತಕ್ಕೊಂಡು ಬರೋಕೆ ಹೋಗ್ತಾಯಿದ್ದೀನಿ. ಅಲ್ಲೆಲ್ಲ ಟೆರೆಸ್ ಮೇಲೆ ವಾತಾವರಣ ನಿಮಗೂ ಕೂಡ ತೋರಿಸಿದ್ರಾಯ್ತು, ಮಾರ್ನಿಂಗ್ ವಾತಾವರಣ ಅಂತ ಅಂದ್ಬಿಟ್ಟು. ಹಂಗಾಗಿ ನಾನು ಇವಾಗ ಬಂದೀನಿ ಬಟ್ಟೆ ತಕ್ಕೊಂಡು. ಇವತ್ತಿನ ವ್ಲಾಗ್ ಯಾವ ಥರ ಹೋಗ್ತಾ ಅನ್ನೋದು ಕೂಡ ನಿಮ್ಗೆ ಶೇರ್ ಮಾಡ್ತೀನಿ ಫ್ರೆಂಡ್ಸ. ಹಾಗೆ ನಾನು ಹೊಸಬ್ರು ಯಾರು ನನ್ನ ಚಾನಲ್ ನೋಡ್ತಾ ಇದ್ರಿ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡ್ರು ವಿಡಿಯೋ ನೋಡಿ, ಎಲ್ಲರಿಗೂ ಲೈಕ್ ಕೊಡಿ, ಹಾಗೆ ನನ್ನ ವಿಡಿಯೋಕ್ಕೆ ಸಪೋರ್ಟ್ ಮಾಡಿರಿ. ಇವತ್ತಿನ ವ್ಲಾಗ್ ಯಾವ ಥರ ಹೋಗ್ತದೆ ಅನ್ನೋದು ಕೂಡ ನಿಮ್ಗೆ ಶೇರ್ ಮಾಡ್ತೀನಿ ರೀ. ಬನ್ನಿರಿ ನೋಡೋಣ ಯಾವ ಥರ ವ್ಲಾಗ್ ಹೋಗ್ತದೆ ಅನ್ನೋದು ನಿಮಗೂ ಕೂಡ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಇವಾಗ ಬಟ್ಟೆ ತಗೊಂಡು ಕೆಳಗಡೆ ಬರ್ತೀನಿ. ಕಿಚನ್ ರೂಮಿಗೆ ಬಂದೇನಿ ರೀ ಈಗ ಫ್ರೆಂಡ್ಸ. ಬಂದು ಎಲ್ಲನೂ ನಾನು ಗ್ಯಾಸ್ ಅದು ಒರೆಸ್ಕೊಂಡು ಕ್ಲೀನ್ ಮಾಡಿಕೊಂಡು ಇವಾಗ ಅಡುಗೆ ರೆಡಿ ಮಾಡ್ಕೊತೀನಿ ನೋಡಿರಿ. ಮಾರ್ನಿಂಗ್ ರೂಟೀನ್ ಹೆಂಗೆ ಇರ್ತದೆ ಅನ್ನೋದು ನಿಮಗೂ ಕೂಡ ನಾನು ಶೇರ್. ಮಾರ್ನಿಂಗ್ ಬ್ರೇಕ್ಫಾಸ್ಟ್, ಮಕ್ಕಳಿಗೆ ಲಂಚ್ ಕೂಡ ಲಂಚ್ ಬಾಕ್ಸನ್ನು ರೆಡಿ ಆಗ್ತದೆ.
ನೋಡಿರಿ ಫ್ರೆಂಡ್ಸ್, ಬಟ್ಟೆ ಮಾಡ್ಕೊಂಡು
ಹಾಗಾಗಿ ನಾನು ಚಪಾತಿ ಆಲೂ ಬಾಜಿ ಮಾಡಕತ್ತೀನಿ ಫ್ರೆಂಡ್ಸ್.
2 3 ದಿನ ಈಗ
ಹಂಗಾಗಿ ಹಸಿ ಬಟಾಣಿ ತೊಗೊಂಡು ಬಂದಿದ್ದೆ ತರಕಾರಿ, ಅದಕ್ಕೋಸ್ಕರ ಆಲೂ ಬಾಜಿ ಮಾಡಿದ್ರೆ ಆಯ್ತು ಅಂದ್ಕೊಂಡು ಇವತ್ತು ಬ್ರೇಕ್ಫಾಸ್ಟು ಮಕ್ಕಳ ಟಿಫಿನ್ಗೆ ಎಲ್ಲನೂ ಆಗ್ತದಂದು ಇವತ್ತು ಚಪಾತಿ ಆಲೂ ಬಾಜಿ ರೆಸಿಪಿ ಮಾಡೀನಿ ಫ್ರೆಂಡ್ಸ್.
ಎಲ್ಲ ಕ್ಲೀನ್ ಮಾಡಿಬಿಟ್ಟು ಮಾಡೋದು ನೋಡಿರಿ ಫ್ರೆಂಡ್ಸ, ಎಲ್ಲ ಮಾಡಿಕೊಂಡು ನೋಡೋಣ ಯಾವ ಥರ
ಅದನ್ನು ಕೂಡ ನಾನು ನಿಮ್ಗೆ ಶೇರ್ ಮಾಡಿಲ್ಲ. ಚಪಾತಿ ಮಾಡ್ಕೊಂಡೀನಿ ಮತ್ತು ಆಲೂ ಬಾಜಿ ಈ ಥರ ಮಾಡೀನಿ ನೋಡಿರಿ. ಹಸಿ ಬಟಾಣಿ ತಂದಿದ್ದೆ ಫ್ರೆಂಡ್ಸ್, ಹಂಗಾಗಿ ಆಲೂ ಬಜ್ಜಿ ಬಾಜಿ ಮತ್ತು ಇಷ್ಟೆಲ್ಲ ಮಾಡ್ಕೊಂಡೀನಿ. ಇವಾಗ ಸ್ವಲ್ಪ ಗಿಡಗಳಿಗೆ ನೀರು ಹಾಕಿ ಹೋಗಿ ಗಿಡಗಳಿಗೆ ಒಂದಿಷ್ಟು ನೀರು ಹಾಕಿ ಬಂದು ಪಟ ಪಟ ಸ್ಕೂಲಿಗೆ ರೆಡಿಯಾಗಿ ಹೋಗ್ತೀನಿ ನೋಡಿರಿ ಫ್ರೆಂಡ್ಸ. ನನಗೆ ಟೈಮಿಂಗ್ ಆಗಿದೆ. ಬಟ್ಲ ತೊಗೊಂಬ ನೋಡ್ರಿ. ಎಲ್ಲ ಒಬ್ಬವನು ಮಕ್ಕೊಂಡಾನ, ಆರಾಮಿಲ್ಲ ಅಂತಂದು ತಲೆನೋವು ಆಗತ್ತದ ಅಂದ್ಬಿಟ್ಟು. ಇನ್ನೊಬ್ಬವನು ದೊಡ್ಡವನಿಗೆ ಕಾಲಿಗೆ ಪೆಟ್ಟು ಮಾಡ್ಕೊಂಡಾನ್ರಿ. ಅವನು ಕಾಲು ನೋವು ತುಂಬಾ ಆಗ್ಯದ. ಹಾಗಾಗಿ ಇವತ್ತು ಸ್ಕೂಲಿಗೆ ಹೋಗಲ್ಲ ನೋಡ್ರಿ ಯಾರು ಫ್ರೆಂಡ್ಸ್. ನಾನು ಒಬ್ಳು ರೆಡಿಯಾಗಿ ಹೋಗ್ತೀನಿ ರೀ. ನಮ್ಮ ಮನೆಯವ್ರನ್ನ ಗುಲ್ಬರ್ಗ ಕೆಲಸ ಅಂತ ಹೋಗ್ಯಾರ. ಈಗ ಫ್ರೆಂಡ್ಸ್. ನೋಡೋಣ ಇವತ್ತಿನ ವ್ಲಾಗ್ ಯಾವ ಥರ ಹೋಗ್ತದೆ ಅನ್ನೋದು ಕೂಡ ಶೇರ್ ಮಾಡ್ತೀನಿ ಫ್ರೆಂಡ್ಸ. ಯಾರು ಹೊಸ್ದಾಗಿ ನನ್ನ ಚಾನಲ್ ನೋಡ್ತಿದ್ರಂದ್ರೆ ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ. ಹಾಗೆ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಆಮೇಲೆ ಮತ್ತೆ ಸಿಗ್ತೀನಿ ನಿಮ್ಗೆ. ನಾನು ಈಗ ಪಟ ಪಟ ರೆಡಿಯಾಗಿ ನಾನು ಸ್ಕೂಲಿಗೆ ಹೋಗ್ಬೇಕು ಕೆಲ್ಸಕ್ಕೆ, ಹಾಗಾಗಿ ಆಮೇಲೆ ಸಿಗ್ತೀನಿ. ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸು. ವಿಡಿಯೋ ಪೂರ್ತಿ ನೋಡಿರಿ, ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಆಮೇಲೆ ಸಿಗ್ತೀನಿ ಫ್ರೆಂಡ್ಸ. ಮಧ್ಯಾಹ್ನ ಗಿಡಗಳಿಗೆ, ಬೆಳಗ್ಗೆ ಗಿಡಗಳಿಗೆ ನೀರು ಹಾಕಿದ್ರೆ ಹಾಗಾಗಿ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಹಂಗಾಗಿ ಸ್ಕೂಲಿಂದ ಬಂದ ಮೇಲೆ ನಿಮ್ಗೆ ತೋರಿಸಿದ್ರಾಯ್ತು ಅಂತ ಗಿಡಗಳು ನಾನು ಇಲ್ಲೇ ಕಾಂಪೌಂಡ್ ಮೇಲೆ ಇಟ್ಟಿದ್ದೆ, ಅದು ಕೂಡ ನಿಮ್ಗೆ ವಿಡಿಯೋ ಮಾಡಿ ಶೇರ್ ಮಾಡಕತ್ತೀನಿ. ಬಜ್ಜಿ ಮಾಡಕತ್ತಾಳ.
ನೋಡ್ರಿ, ನಮ್ಮ ಮಮ್ಮಿ ಬಜ್ಜಿ ಮಾಡಕತ್ತಾರ, ಹಿಟ್ಟು ಕಲ್ಸಾಕತ್ತಾರ ನೋಡ್ರಿ. ಈಗ ಈವ್ನಿಂಗ್ ಊಟದ ಜೊತೆ ತಿನ್ನಕ.
ಫ್ರೆಂಡ್ಸ, ಇವಾಗ ನೈಟ್ ಬಜ್ಜಿ ಮಾಡಕತ್ತೇನೆ ರೀ. ಹಿಟ್ಟು ಕಲಸಿಟ್ಟೀನಿ, ಇವಾಗ ಕಡಾಯಿ ಇಟ್ಕೊಂಡೀನಿ, ಇವಾಗ ಮಾಡ್ಕೊತೀನಿ ರೀ. ರಾತ್ರಿ ಊಟಕ್ಕೆ ಬೇಕು ರೀ, ಹಂಗಾಗಿ ಹಾಸ್ಪಿಟ್ಲ್ಗೆ ಹೋಗಿ ತೋರ್ಸ್ಕೊಂಬಂದೇನಿ ರೀ. ಜ್ವರ ಜಾಸ್ತಿ ಬಂದಿದ್ವು, ಹಂಗಾಗಿ ಅವನಿಗೋಸ್ಕರ ವಿಡಿಯೋ ಮಾಡೋಕ್ಕಾಗಿಲ್ಲ. ಇವಾಗ ನಾನು ತೋರ್ಸ್ಕೊಂಬಂದೀನಿ, ಇವಾಗ ಸ್ವಲ್ಪ ಜ್ವರ ನಿಂತಾವ್ರಿ. ಈಗ ಈವ್ನಿಂಗ್ ಕಂಟಿನ್ಯೂ ಮಾಡಕತ್ತೀನಿ ನೋಡಿ ಫ್ರೆಂಡ್ಸ. ಬಜ್ಜಿ ಮಾಡಕತ್ತೀನಿ ಇವಾಗ. ಹಿಟ್ಟು ಕಲಸಿಟ್ಕೊಂಡೀನಿ, ಇವಾಗ ಗ್ಯಾಸ್ ಆನ್ ಮಾಡ್ಕೊತೀನಿ. ಇವಾಗ ಎಣ್ಣೆ ಹಾಕ್ಕೊಂಡು ಫ್ರೆಂಡ್ಸ, ಗ್ಯಾಸ್ ಕೆಳಗನೆ ಇಟ್ಟು ಮಾಡ್ತೀನಿ ರೀ, ಯಾಕಂದರೆ ಗ್ಯಾಸ್ ಕಟ್ಟಿ ಕಟ್ಟಿಲ್ಲ. ಇದು ಅಮ್ಮವ್ರದ್ದು ಮನೆ, ನಾನು ಅಮ್ಮವ್ರ ಮನೆಯಲ್ಲಿದ್ದೀನಿ. ಹಂಗಾಗಿ ಇಲ್ಲಿ ಖಾಲಿ ಇತ್ತು ರೂಮು, ನಾವು ಬೇರೆ ಕಡೆ ಇದ್ವಿ, ಇಲ್ಲೇ ಬಾ ಅಂತಂದು ಕರೆಸಿದ್ರು. ಹಂಗಾಗಿ ನಾವು ಅಲ್ಲಿ ಬಿಟ್ಟು ಇಲ್ಲೇ ಬಂದೀವಿ. ಆದರೆ ಮೇಲೆ ಯಾರೂ ಇರ್ತಿರ್ಲಿಲ್ಲ, ಇವಾಗ ನಾವು ಬಂದಿದ್ದೀವಿ. ಹಂಗಾಗಿ ನಾವು ಗ್ಯಾಸ್ ಕಟ್ಟಿ ಕಟ್ಟಿಲ್ಲ ಫ್ರೆಂಡ್ಸ್. ಹಂಗಾಗಿ ನಾನು ಕೆಳಗೆ ಇಟ್ಟೆ ಮಾಡ್ತೀನಿ ನೋಡಿ ಫ್ರೆಂಡ್ಸ್. ನಾನು ಕಮೆಂಟ್ಸ್ ಹಾಕಿದ್ರಿ, ಅದಕ್ಕೋಸ್ಕರ ನಾನು ನಿಮ್ಗೆ ತಿಳ್ಸಕತ್ತೀನಿ. ಕೆಳಗಡೆ ಇಟ್ಟೆ ಮಾಡ್ತೀನಿ ನಾನು. ಇವಾಗ ಹಂಚು ಕಾಯ್ದದ ಫ್ರೆಂಡ್ಸ್, ಇವಾಗ ಬಜ್ಜಿ ಹಾಕೋತೀನಿ.
ಫ್ರೆಂಡ್ಸ, ಬಜ್ಜಿ ರೆಡಿ ಆಯ್ತು ನೋಡ್ರಿ. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಬಜ್ಜಿ. ಇದಕ್ಕೇನಂತಾರ, ಪುಗ್ಗಿ ಅಂತಾರೆ. ಜಾತ್ರೆಯಲ್ಲಿ ಅಲ್ಲಿ ಜಾಸ್ತಿ ಈ ಥರ ಮಾಡ್ತಾರೆ ನಮ್ಮ ಕಡೆ, ಉತ್ತರ ಕರ್ನಾಟಕ ಕಡೆ. ಹಾಗಾಗಿ ನಾನು ಇವತ್ತು ಮಾಡಿ ತೋರ್ಸೀನಿ ಫ್ರೆಂಡ್ಸ. ನಮ್ಮ ಚುಮ್ಮಿ ಉದ್ರಾಕತ್ತಾಳ್ರಿ. ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಅದು ಹಾಕ್ಬಿಟ್ಟು, ಉದ್ದುದ್ದ ಹೆಚ್ಚಿಬಿಟ್ಟು ಹಾಕಿ ಈ ಥರ ಮಾಡ್ತೀವಿ ರೀ. ತುಂಬಾ ಸ್ಪೆಷಲ್ ನೋಡ್ರಿ ನಮ್ಮ ಕಡೆ. ಅದಕ್ಕೋಸ್ಕರ ಈ ಥರ ನಾನು ನಿಮ್ಗೆ ಮಾಡಿ ತೋರಿಸಿ ನೋಡಿ ಫ್ರೆಂಡ್ಸ. ಭಾರಿ ಮಸ್ತ್ ಆಗ್ಯಾವ ರೀ, ಕ್ರಿಸ್ಪಿ ಆಗ್ಯಾವ, ಎಷ್ಟು ಚೆನ್ನಾಗ್ಯಾವ ನೋಡ್ರಿ, ಸೂಪರ್ ಆಗ್ಯಾವ ರೀ. ಹಾಗಾಗಿ ಇವಾಗ ಊಟಕ್ಕೆ ರೆಡಿ ಮಾಡ್ಕೊಂಡೆ ನೋಡ್ರಿ. ಗ್ಯಾಸ್ ಮೇಲೆ ಸಾಂಬಾರು ಬಿಸಿ ಮಾಡಾಕಿಟ್ಟೀನಿ ಫ್ರೆಂಡ್ಸ. ಇಲ್ಲಿಗೆ ವಿಡಿಯೋ ಏನು ಮಾಡಕತ್ತೀನಿ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಒಂದು ಲೈಕ್, ಶೇರ್, ಕಮೆಂಟ್ಸ್ ಮಾಡೋದು ಮಾತ್ರ ಮರಿಬೇಡಿ. ಯಾರು ಹೊಸಬ್ರು ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ನನಗೆ ಸಪೋರ್ಟ್ ಮಾಡಿರಿ. ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ ನಿಮ್ಗೆ. Take care, bye friends. ತುಂಬಾ ಒದರ್ತಾವಳ್ರಿ ನಮ್ಮ ಚುಮ್ಮಿ.